ನೋಡಿ, ನಾನು ಆ, ಪಕ್ಷ ಈ ಯಾವುದು ಪ್ರಮುಖವಾದಂಥ ಅಜೆಂಡಾ ಅನ್ನೋದನ್ನು ಪಕ್ಷ ತೀರ್ಮಾನ ಮಾಡುತ್ತೆ. ಆದರೆ ಆಗಿರುವಂಥ ಚರ್ಚೆಗಳಲ್ಲಿ ನನಗಿರುವಂಥ ಅನುಭವದಲ್ಲಿ ಎರಡು ಪ್ರಮುಖ ಇಶ್ಯೂ ಇದೆ ಇವತ್ತು. ಒಂದು ಅನ್ಎಂಪ್ಲಾಯ್ಮೆಂಟ್. ದೇಶದ ಇತಿಹಾಸದಲ್ಲಿ ಹೈಯೆಸ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ. ಅದು ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗ ಸಮಸ್ಯೆ ಒಂದು ಕಡೆ ಆದರೆ, ಇನ್ನು ಎಷ್ಟೋ ಜನ ಗ್ರ್ಯಾಜುಯೇಟ್ಗಳಾದವರು ಕೂಡ ಯಾವುದೋ ಒಂದು ಬೇರೆ ಕೆಲಸ, ಯಾವುದೋ ಒಂದು ಅಟೆಂಡರ್ ಥರ ಕೆಲಸಕ್ಕೆ ಸೇರ್ಕೊಂಡಿರೋರು ಕೂಡ ಇದ್ದಾರೆ, ಗ್ರ್ಯಾಜುಯೇಟ್ಗಳಾಗಿರೋರು. ಸೊ ಅಂಡ ಅನ್ಎಂಪ್ಲಾಯ್ಮೆಂಟು ಇದೆ, ಅಂಡರ್ ಎಂಪ್ಲಾಯ್ಮೆಂಟು ಇದೆ, ಗೊತ್ತಾಯ್ತಾ?
Underrated job.
ನಾನು ನೋಡಿ, ಯಾವ ಕೆಲಸನೂ ಕಮ್ಮಿ ಇಲ್ಲ, ಯಾವುದು ಜಾಸ್ತಿ ಇಲ್ಲ. ಆದರೆ ಒಬ್ಬ ಗ್ರ್ಯಾಜುಯೇಟ್ ಆದಾಗ ಆ- ಆತನಿಗೆ ಆಕೆಗೆ ಏನೋ ನಿರೀಕ್ಷೆ ಇರುತ್ತೆ. ಆದರೆ ಇವತ್ತು ಅವ್ರ ನಿರೀಕ್ಷೆಯನ್ನ ಬಿಟ್ಬಿಟ್ಟು ಅವರ ನಿರೀಕ್ಷೆಗೆ ಒಲ್ಲದೇ ಇರುವಂಥ ಕೆಲಸಗಳನ್ನ ಅನಿವಾರ್ಯವಾಗಿ ಅವ್ರು ಮಾಡ್ತಾ ಇದ್ದಾರೆ. ಇದು ನಾನು ಹೇಳುವಂಥ ಜಡ್ಜ್ಮೆಂಟ್ ಅಲ್ಲ. ಆದರೆ ಅವ್ರ ಪ್ರಕಾರ ಇವತ್ತು ಆ ಆ- ಆ ಯಾವುದಕ್ಕೆ ಅಂತ ಅವರು ಪ್ರಿಪೇರ್ ಆದರೋ ಅದನ್ನ ಬಿಟ್ಬಿಟ್ಟು ಅವರ ದೃಷ್ಟಿಯಲ್ಲಿ ಕಮ್ಮಿ ಕೆಲಸ ಆಕ್ಸೆಪ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಅನ್ಎಂಪ್ಲಾಯ್ಮೆಂಟ್ ಅಂತೂ ಇಂಡಿಯನ್ ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಇದೆ ಇವತ್ತು. ಭಾರತ ಯುವಕರ ದೇಶ ಅಂತ ಭಾಷಣ ಮಾಡ್ತಿರಲ್ಲ, ಎಲ್ಲಿದೆ ಉದ್ಯೋಗ ಅವರಿಗೆ? ನಾವು ಈ ಥರ ದುಡಿಯೋ ವರ್ಗದ ಪರ ನೂ ಹತ್ತಾರು ಕಾನೂನುಗಳನ್ನು ನಾವು ಮಾಡಿದ್ದೇವೆ. ಅದು ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, ರೈಟ್ ಟು ಫುಡ್ ಸೆಕ್ಯೂರಿಟಿ ಇರ್ಬೋದು, ರೈಟ್ ಟು ಎಂಪ್ಲಾಯ್ಮೆಂಟ್ ಇರ್ಬೋದು. ಈ ಥರ ಸಾಕಷ್ಟು ಕಾನೂನುಗಳನ್ನು ಮಾಡಿ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ನಾವು, ಆರ್ಥಿಕ ಕ್ರಾಂತಿಯನ್ನು ಅವುಗಳ ಮುಖಾಂತರ ನಾವು ಮಾಡಿದ್ದೇವೆ.